ನನ್ನ ಹೆಸರು ಯಾಮಿನಿ. ನಾನು ಮೊದಲನೇದಾಗಿ ನನ್ನ ಹೆಸರಿನ ಮೇಲೆ ಒಂದು ಕವನವನ್ನು ಮಾಡಿದ್ದೇನೆ. ಹೆಸರಿನಲ್ಲಿ ಯಾಮಿನಿ, ಗುಣದಲ್ಲಿ ಗಜಗಾಮಿನಿ, ರೂಪದಲ್ಲಿ ಸೌಂದರ್ಯ ಭಾಮಿನಿ, ಇವಳ ಹೊಗಳಲು ಸಾಲದು ಪದಲಾವಣಿ. ಅನಂತರ ನನ್ನ ತಾಯಿಯ ಮೇಲೆ ಒಂದು ಕವನವನ್ನು ಮಾಡಿದ್ದೇನೆ. ತಾಯಿಯ ಮಡಿಲಿನ ಮಮತೆ, ಇಲ್ಲಿ ಪ್ರೀತಿಗಿಲ್ಲ ಕೊರತೆ, ಮಾಡುವಳು ಯಾವಾಗಲೂ ನಮ್ಮ ಬಗ್ಗೆಯೇ ಚಿಂತೆ, ತಾಯಿಯ ಹೊಗಳಲು ಸಾಲದು ಪದಗಳ ಕಂತೆ.
ದೃಶ್ಯ 1, ಮನೆಯ ಸನ್ನಿವೇಶ. ಒಂದ್ ಮನೆಯಲ್ಲಿ ಅಕ್ಕ ತಮ್ಮ ಮಾತ್ರ ಇರ್ತಾರೆ, ಮತ್ತೆಲ್ಲ ಕೆಲ್ಸಕ್ಕಂತ ಬೇರೆ ಕಡೆ ಹೋಗಿರ್ತಾರೆ. ಆಗ ತನ್ನ ಅಕ್ಕ ತನ್ನ ತಮ್ಮನಿಗೆ ಹೇಗೆ ಟ್ರೀಟ್ ಮಾಡ್ತಾಳೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಭಟ್ಕಳ ಹಾಗೂ ಮಾವಳ್ಳಿ 1, ಮಾವಳ್ಳಿ 2, ಕಾಯ್ಕಿಣಿ ಪಂಚಾಯತ್, ಭಾರತ ಜ್ಞಾನ ವಿಜ್ಞಾನ ಸಮಿತಿ ಕರ್ನಾಟಕ ಇವರ ಸಂಯುಕ್ತಾಶ್ರಯದಲ್ಲಿ ಭಟ್ಕಳ ತಾಲೂಕಿನ ಮುರುಡೇಶ್ವರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೆರೆಕಟ್ಟೆಯಲ್ಲಿ ಫೆಬ್ರವರಿ 23ರಿಂದ 25ರವರೆಗೆ 2024ನೇ ಸಾಲಿನ ಭಟ್ಕಳ ತಾಲೂಕಾ ಮಟ್ಟದ makkala sahity sambhrama ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ತಮ್ಮ, ಇವನೆಂತ ಬೇಗ ಬಂದೆ? ನನ್ಗಿಂತ ಲೇಟ್ ಬರ್ತಿದ್ದಲ್ಲ, ಶಾಲೆ ಬೇಗ ಬಿಟ್ರಾ?
ನನಗೆ ಸ್ವಲ್ಪ ಆರಾಮಿಲ್ಲ ಆಗಿತ್ತು, ಅದಕ್ಕೆ ಬಂದು ಸರ್ ಬಿಟ್ಟಿಗೆ ಹೋದ್ರು.
ಹೌದಾ? ನೋಡುವ, ತುಂಬಾ ಜ್ವರ ಬಂದು ಏನ್ ಮಾಡೋದೀಗೆ? ಯಾರು ಮನೆಗಿಲ್ಲಲ್ಲ.
ಆಕಾಶವೆಲ್ಲ ನೀಲಿ, ಮಕ್ಕಳು ಆಡುತ್ತಿದ್ದರು ಗೋಲಿ, ಪಟ್ಟಂತಾಯಿತು ಗಾಲಿ.
ಇಂದು ಎರಡನೇ ದಿನದ ಕಾರ್ಯಕ್ರಮ ನಡೆಯುತ್ತಿದ್ದು, ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಕುರಿತಾಗಿ ಸಂಪನ್ಮೂಲ ವ್ಯಕ್ತಿಯಾಗಿ ಧಾರವಾಡದಲ್ಲಿ ತರಬೇತಿ ಹೊಂದಿದ ಹಾಗೂ BRCಯಾಗಿ ಕಾರ್ಯನಿರ್ವಹಿಸುತ್ತಿರುವ ನಾಗೇಶ್ ಮಡಿವಾಳ್ ಮಾತನಾಡಿ, ಮಾವಳ್ಳಿ 1, ಮಾವಳ್ಳಿ 2, ಕಾಯ್ಕಿಣಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಆಯ್ದ ಶಾಲೆಗಳ 6, 7, 8, 9ನೇ ತರಗತಿಯ ಒಟ್ಟು 100 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಲಾಗಿದ್ದು, ಈ 100 ವಿದ್ಯಾರ್ಥಿಗಳಿಗೆ ಸಾಹಿತ್ಯದ ಕುರಿತು ಮಾಹಿತಿಯನ್ನು ನೀಡಲಾಗುತ್ತಿದೆ ಎಂದರು.
2023-24ನೇ ಶೈಕ್ಷಣಿಕ ವರ್ಷದಲ್ಲಿ RDPR ವತಿಯಿಂದ, ಗ್ರಾಮೀಣಾಭಿವೃದ್ಧಿ ಇಲಾಖೆ ಹಾಗೂ ನಮ್ಮ ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ನಮ್ಮ ಭಟ್ಕಳ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೆರೆಕಟ್ಟೆಯಲ್ಲಿ 3 ದಿನಗಳ ಕಾಲ makkala sahity sambhrama ಕಾರ್ಯಕ್ರಮ ನಡೀತಾ ಇದೆ. ಇವತ್ತೆರಡನೇ ದಿನ. ನಿನ್ನೆ ದಿನ ನಾವು ಅತ್ಯಂತ ಸಂಭ್ರಮ ಹಾಗೂ ವಿಜೃಂಭಣೆಯಿಂದ ಉದ್ಘಾಟನಾ ಕಾರ್ಯಕ್ರಮ ಮಕ್ಕಳ ಜೊತೆ ಮಾಡಿದ್ದೇವೆ. ಇಲ್ಲಿ ಮಾವಳ್ಳಿ 1, ಮಾವಳ್ಳಿ 2 ಹಾಗೂ ಕಾಯ್ಕಿಣಿ ಈ 3 ಪಂಚಾಯತ್ಗಳ ಆಯ್ದ ಶಾಲೆಗಳ 6, 7, 8, 9ನೆಯ ತರಗತಿ 2023-24ನೇ ಶೈಕ್ಷಣಿಕ ವರ್ಷದಲ್ಲಿ RDPR ವತಿಯಿಂದ, ಗ್ರಾಮೀಣಾಭಿವೃದ್ಧಿ ಇಲಾಖೆ ಹಾಗೂ ನಮ್ಮ ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ನಮ್ಮ ಭಟ್ಕಳ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೆರೆಕಟ್ಟೆಯಲ್ಲಿ 3 ದಿನಗಳ ಕಾಲ makkala sahity sambhrama ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಎರಡನೇ ದಿನ. ನಿನ್ನೆ ದಿನ ನಾವು ಅತ್ಯಂತ ಸಂಭ್ರಮ ಹಾಗೂ ವಿಜೃಂಭಣೆಯಿಂದ ಉದ್ಘಾಟನಾ ಕಾರ್ಯಕ್ರಮ ನಮ್ಮ ಮಕ್ಕಳ ಜೊತೆ ಮಾಡಿದ್ದೇವೆ. ಇಲ್ಲಿ ಮಾವಳ್ಳಿ 1, ಮಾವಳ್ಳಿ 2 ಹಾಗೂ ಕಾಯ್ಕಿಣಿ ಈ 3 ಪಂಚಾಯತ್ಗಳ ಆಯ್ದ ಶಾಲೆಗಳ 6, 7, 8, 9ನೆಯ ತರಗತಿಯ ಒಟ್ಟು 100 ವಿದ್ಯಾರ್ಥಿಗಳು ಇಲ್ಲಿ ಆಯ್ಕೆ ಆಗಿದೆ. ಈ 100 ವಿದ್ಯಾರ್ಥಿಗಳಿಗೆ ನಾವು 3 ದಿನಗಳ ಕಾಲ ಸಾಹಿತ್ಯದ ಕುರಿತಾಗಿ ಮಾಹಿತಿಯನ್ನು ನೀಡ್ತಾ ಇದ್ದೇವೆ. ಮಕ್ಕಳಲ್ಲಿ ಶಾಲೆಯ ಪುಸ್ತಕದ ಹೊರತಾಗಿ ಸಾಹಿತ್ಯದ ಕುರಿತು ಅಭಿರುಚಿಯನ್ನು ನೀಡಬೇಕು ಹೇಳುವುದು ಈ ಕಾರ್ಯಕ್ರಮದ ಮೂಲ ಉದ್ದೇಶ. ಇಲ್ಲಿ ನಾವು 4 ಗುಂಪುಗಳನ್ನು ಆಯೋಜನೆ ಮಾಡಿದ್ದೇವೆ. ಒಂದನೇ ಗುಂಪಿನಲ್ಲಿ ನಾಟಕ ಆಡೋಣ ಅಂತ, ಇಲ್ಲಿ ಸ್ವತಃ ಮಕ್ಕಳೇ ಅವರು ಕೊಟ್ಟಿರುವ ಸನ್ನಿವೇಶಕ್ಕೆ ಅನುಗುಣವಾಗಿ ನಾಟಕವನ್ನು ರಚನೆ ಮಾಡ್ತಾರೆ, ಅಲ್ಲಿ ಪಾತ್ರಾಭಿನಯವನ್ನು ಮಾಡ್ತಾರೆ. ಹಾಗೆ ಇನ್ನೊಂದು ಗುಂಪಿನಲ್ಲಿ ಕವಿತೆ ಕಟ್ಟೋಣ ಅಂತ, ಮಕ್ಕಳಿಗೆ ನಾವು ಕೆಲವೊಂದು ಹಿಂಟನ್ನು ಕೊಡ್ತೇವೆ, ಕೆಲವೊಂದು ಪದಗಳನ್ನು ಕೊಡ್ತೇವೆ, ಅದನ್ನು ಬಳಕೆ ಮಾಡಿಕೊಂಡು ಮಕ್ಕಳು ತಮ್ಮದೇ ಆದ ಕವನಗಳನ್ನು ರಚನೆ ಮಾಡ್ತಾರೆ. ಇನ್ನೊಂದು ಮೂಲೆಯಲ್ಲಿ ಕತೆ ಕಟ್ಟೋಣ ಅಂತ. ಇಲ್ಲೂ ಕೂಡ ಮಕ್ಕಳಿಗೆ ಕೆಲವೊಂದು ಚಿತ್ರಗಳನ್ನು ಕೊಡ್ತೇವೆ, ಕೆಲವೊಂದು ಸನ್ನಿವೇಶನ ಕೊಟ್ಟಾಗ ಮಕ್ಕಳೇ ಸ್ವತಃ ಕತೆಗಳನ್ನು ಕಟ್ತಾರೆ. ಇನ್ನು ನಾಲ್ಕನೇ ಮೂಲೆಯಲ್ಲಿ ನಾನು ರಿಪೋರ್ಟರ್ ಅಂತ, ಇಲ್ಲಿ ಮಕ್ಕಳು ಸ್ವತಃ ರಿಪೋರ್ಟರ್ ಆಗಿ ಕೆಲವೊಂದು ಸಂವಾದನ ಮಾಡ್ತಾರೆ, ಕೆಲವೊಂದು ಸನ್ನಿವೇಶಗಳಿಗೆ ಸಂದರ್ಶನ ಮಾಡಿ ರಿಪೋರ್ಟಿಂಗನ್ನು ಮಾಡ್ತಾರೆ. ಈ ನಾಲ್ಕೂ ಮೂಲೆಗಳ ಮೂಲಕ ಮಕ್ಕಳು ತಮ್ಮಲ್ಲಿರುವ ಸೃಜನಾತ್ಮಕ ಕಲೆಯನ್ನು ಹೊರಗಡೆ ಹಾಕಲಿಕ್ಕೆ ಅನುಕೂಲವಾಗಿದೆ. ನಾವು ಅಂದ್ಕೊಂಡಿದ್ದೀವಿ ಈ ಕಾರ್ಯಕ್ರಮ ಹೇಗಾಗುತ್ತೇನೋ ಅಂತ, ಆದರೆ ನಮ್ಮ ನಿರೀಕ್ಷೆಯ ಮೀರಿ ಮಕ್ಕಳು ಅದ್ಭುತವಾದ ಸ್ಪಂದನೆಯನ್ನು ನೀಡಿದ್ದಾರೆ. ಇಲ್ಲಿನ ಮಕ್ಕಳು ಮಾಡಿರುವ ಕತೆಗಳನ್ನು, ಕವನಗಳನ್ನು ನೋಡಿದರೆ ನಮಗೆ ಆಶ್ಚರ್ಯ ಆಗ್ತದೆ. ನಮ್ಮನ್ನು ಮೀರಿ ಮಕ್ಕಳು ಕತೆಗಳನ್ನ ಬರೀತಾರೆ, ಕವನ ಬರೀತಾರೆ, ನಾಟಕವನ್ನು ಮಾಡ್ತಾರೆ. ತುಂಬ ಸಂತೋಷಕರವಾದ ವಿಚಾರ ಅಂದರೆ ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ವಿಶೇಷ ಮುತುವರ್ಜಿಯಿಂದ ಈ ಕಾರ್ಯಕ್ರಮ ನಮ್ಮಲ್ಲಿ ನಡೀತಿದೆ. ಬಹುಶಃ ನಮ್ಮ ಇಡೀ ರಾಜ್ಯದಲ್ಲಿ ಕೇವಲ 70 ತಾಲೂಕುಗಳು ಆಯ್ಕೆ ಆಗಿತ್ತು ಈ ಕಾರ್ಯಕ್ರಮಕ್ಕೆ. ನಂತರ ವಿಶೇಷ ಪ್ರಯತ್ನ ಮಾಡಿ ನಮ್ಮ ತಾಲೂಕನ್ನು ಸೇರಿಸಿ 71ನೇ ತಾಲೂಕಾಗಿ ನಮ್ಮ ತಾಲೂಕನ್ನು ಸೇರಿಸಿ ಈ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮನ ನಮ್ಮ ಮಕ್ಕಳಿಗೆ ಕೊಡಲಿಕ್ಕೆ ತುಂಬಾ ಪ್ರಯತ್ನ ಪಟ್ಟಿದ್ದಾರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು. ಅವರಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೇನೆ.
ನನಗೆ ಅನಿಸಿದ್ದು ಈ ಕಾರ್ಯಕ್ರಮ ಯಾವಾಗಲೂ ಬರಬೇಕಿತ್ತು. ಯಾಕೆಂದರೆ ನಮ್ಮಲ್ಲಿ ಸೃಜನಶೀಲತೆಯನ್ನು ಮಕ್ಕಳಿಗೆ ಹೊರಗೆ ಹಾಕಲಿಕ್ಕೆ ಅವಕಾಶಗಳು ಬಹಳ ಕಡಿಮೆ. ಯಾಕೆಂದರೆ ಕೇವಲ ಪಠ್ಯಪುಸ್ತಕಗಳಷ್ಟಕ್ಕೆ ಸೀಮಿತವಾಗಿರತಕ್ಕಂಥ ನಮ್ಮ ಮಕ್ಕಳು ಈ ಸೃಜನಶೀಲತೆಯುಳ್ಳಂಥ ಈ ಸಾಹಿತ್ಯ ಕೃಷಿ, ಇಲ್ಲಿ ವಿಶೇಷವಾಗಿ ಈ ಸಾಹಿತ್ಯ ಕೃಷಿ ನಡೀತದೆ. ಮಗು ಇಲ್ಲಿ ಕವಿಯಾಗ್ಬೋದು, ಕಥೆಗಾರ ಆಗ್ಬೋದು, ನಾಟಕಕಾರ ಆಗ್ಬೋದು, ವರದಿಗಾರ ಆಗ್ಬೋದು, ಇವೆಲ್ಲವಕ್ಕೂ ಇಲ್ಲಿ ಮುಕ್ತವಾದಂಥ ಅವಕಾಶ ಇದೆ. ತನ್ನ ಸೃಜನಶೀಲತೆಯನ್ನು ಮಕ್ಕಳು ಯಾವ ರೀತಿಯಲ್ಲಿ ಬಳಸ್ಕೊಳ್ತಾರೆ ಅನ್ನೋದರ ಮೇಲೆ ಈ ಕಾರ್ಯಕ್ರಮದ ಯಶಸ್ಸು ನಿಂತಿದೆ. ಯಾಕೆಂದರೆ ಸಮಾಜದ ಅಂಕುಡೊಂಕನ್ನು ತಿದ್ದಲಿಕ್ಕೆ ಇರುವಂಥ ಏಕೈಕ ಮಾರ್ಗ ಅಂತ ಹೇಳಿದ್ರೆ ಅದು ಕೃಷಿ ಅಂತ, ಈ ಸಾಹಿತ್ಯ ಕೃಷಿ ಅಂತೇಳಿ. ಆ ಸಾಹಿತ್ಯ ಕೃಷಿಯಲ್ಲಿ ಮಗು ಕವಿತೆಯಿಂದ ಸಮಾಜವನ್ನು ತಿದ್ದಬಹುದು, ಕಥೆಯಿಂದ ತಿದ್ದಬಹುದು, ಆನಂತರ ನಾಟಕಗಳಲ್ಲೇ ಅವುಗಳನ್ನು ಬಿಂಬಿಸಲಿಕ್ಕೆ ಸಾಧ್ಯತೆ ಇದೆ. ಅಂತೆಯೇ ವರದಿಯಿಂದ ಸಮಾಜದ ಓರಿಕೋರುಗಳನ್ನು ತಿದ್ದಲಿಕ್ಕೆ ಅವಕಾಶ ಇದೆ. ಆದರೆ ಈ ಕೃಷಿ ತರಗತಿ ಕೋಣೆಯಲ್ಲಿ ಅದು ವಿಶೇಷವಾಗಿ 6ರಿಂದ 9ನೇ ತರಗತಿ, 10ನೇ ತರಗತಿ ಮಕ್ಕಳಿಗೆ ವಿಶೇಷವಾಗಿ ನಮ್ಮ ಕನ್ನಡ ಶಿಕ್ಷಕರಿಂದ ಆಗಬೇಕಿದೆ. ಆ ಕಾರ್ಯ ಬಹುತೇಕ ಪ್ರಾಯಶಃ ಇಲ್ಲಿಯ ವರದಿಯನ್ನು ನೋಡಿದ ನಂತರ ಆದರೂ ಇದು ರಾಜ್ಯದಲ್ಲಿ ಎಲ್ಲೆಡೆ ಈ ಕಾರ್ಯಕ್ರಮ ಹೆಚ್ಚು ಪ್ರಕಾಶಿಸಲ್ಪಡ್ತದೆ ಅನ್ನುವ ಭರವಸೆ ನಮಗೆ ಬಂದಿದೆ ಈ ಕಾರ್ಯಕ್ರಮದಿಂದ ಅಂತೇಳಿ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ.
ಇದೊಂದು ಕಮ್ಮಟದ ಹಾಗೆ ನನಗೆ ಅನುಭವಕ್ಕೆ ಬರ್ತಾ ಇದೆ. ಯಾಕಂದರೆ ಕಮ್ಮಟಗಳು ಇತ್ತೀಚೆಗೆ ನಡೆಯುವುದು ಬಹಳ ಕಮ್ಮಿ. ಆ ಕಮ್ಮಟ ಅಂದರೆ ಅಲ್ಲಿ ಇದೇ ಥರ ತರಬೇತಿ ಕೊಡ್ತಿದ್ರು. ಈ ಚಿಕ್ಕ ಮಕ್ಕಳಿಗೆ ಈ ರೀತಿ ಕಮ್ಮಟದ ರೀತಿಯಲ್ಲಿ ನಾವು ಪ್ರೋತ್ಸಾಹ ಅಥವಾ ಅವರಿಗೆ ತರಬೇತಿ ಕೊಡುವುದರಿಂದ ಮುಂದೆ ಅವರಲ್ಲಿರುವ ಒಂದು ಪ್ರತಿಭೆ ಹೊರಗೆ ಬರಲಿಕ್ಕೆ ಇದು ಬಹಳ ಸಹಕಾರಿಯಾಗಿದೆ ಅಂತ ಹೇಳ್ತಾ ಹೇಳ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನಘ.
ನನ್ನ ಹೆಸರು ಆಶಿತಾ.
ಇಂದು ನಾವು makkala sahity sambhrama ಎನ್ನುವ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಯಾಗಿ ನಾನು ರಿಪೋರ್ಟರ್ ಅನ್ನುವ ಕೊಠಡಿಯಲ್ಲಿದ್ದೇವೆ. ಆದರೆ ನಾವು ನಿಜವಾದ ರಿಪೋರ್ಟರ್ ಅವ್ರ ಬಗ್ಗೆ ಅವರ ಸಂದರ್ಶನವನ್ನ ಮಾಡ್ತಾ ಇದ್ದೇವೆ.
ತಮ್ಮ ಹೆಸರು?
ನನ್ನ ಹೆಸರು ಈಶ್ವರ್ ಅಂತ.
ನಿಮಗೆ ರಿಪೋರ್ಟರ್ ಆಗಿ ಕೆಲಸ ಮಾಡೋಕೆ ಇಷ್ಟನಾ?
ಇದು ಈ ಆಸಕ್ತಿ ಮುಂಚೆಯಿಂದ ಇತ್ತು. ಅಂದರೆ Like ಚಿಕ್ಕವನಿದ್ದಾಗ ಬೇರೆ ರಿಪೋರ್ಟ್ರ್ ನೋಡಿದಾಗ ನನಗೆ ಅವತ್ತಿಂದ ಈ ಥರ ನಾನು ರಿಪೋರ್ಟ್ರೇ ಆಗಬೇಕಂತ ನನಗೆ ಆಸೆ ಇತ್ತು. ಅದು ಪ್ರೊಫೆಷನ್ನು ಮತ್ತು ನನ್ನ ಆಸಕ್ತಿ ಎರಡೂ ಒಂದೇ ಆಗಬೇಕಂತ ಇಷ್ಟಪಟ್ಟು ಇವತ್ತು ಈ ಕೆಲಸ ಮಾಡ್ತಾಯಿದ್ದೆ.
ಎಷ್ಟು ವರ್ಷದಿಂದ ಈ ವೃತ್ತಿಯಲ್ಲಿ?
ನಾನು ಮಾಧ್ಯಮ ಸೇರಿ ಒಂದು 10-12 ವರ್ಷ ಆಯಿತು. ಹೇಳಿ ಹೇಳಿ. ಒಟ್ಟು 4 ವಿಭಾಗದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಲಾಗುತ್ತಿದ್ದು, ಎಲ್ಲ ವಿಭಾಗದಲ್ಲೂ ಮಕ್ಕಳು ಅತ್ಯಂತ ಲವಲವಿಕೆಯಿಂದ ತೊಡಗಿಸಿಕೊಂಡಿದ್ದು, ವಿದ್ಯಾರ್ಥಿಗಳು ಸ್ಥಳದಲ್ಲಿಯೇ ಕವಿತೆ, ಕತೆ ಕಟ್ಟುವ ಪರಿ ನೋಡಿದರೆ ಅವಕಾಶಗಳು ಅಥವಾ ಕಲಿಕೆಯ ಹಂತದಲ್ಲಿ ಸಿಗುವ ಪ್ರೋತ್ಸಾಹಗಳು ಮಕ್ಕಳಲ್ಲಿ ಸುಪ್ತವಾಗಿ ಅಡಗಿರುವ ಕಲೆಯನ್ನು ಹೊರಗೆಡವಲು ಸಹಕಾರಿಯಾಗುತ್ತದೆ ಮತ್ತು ಹೀಗೆ ಸಿಕ್ಕ ಅವಕಾಶದಿಂದ ಮಕ್ಕಳು ಆ ಕ್ಷೇತ್ರದಲ್ಲಿ ಉನ್ನತಿಯನ್ನು ಸಾಧಿಸಲು ಕಾರಣವಾಗುವುದರಲ್ಲಿ ಸಂಶಯವಿಲ್ಲವೆಂಬುದಂತೂ ಸತ್ಯ.
ರೈತರ ತಿನ್ನುತ್ತ ನಿದ್ದೆ, ರಾತ್ರಿಯಲ್ಲಿ ಮಾಡುತ್ತ ನಿದ್ದೆ, ನಾನು ರೈತರ ಹೊಲದಲ್ಲಿ ಕದ್ದೆ, ನಾನು ಅಲ್ಲೇ ಬಿದ್ದೆ. ರಾತ್ರಿಯಲ್ಲಿ ಕಾಣುವನು ಚಂದಿರ, ಮದುವೆಯಲ್ಲಿ ಹಾಕುವರು ಹಂದರ, ನವಿಲಿನ ನಾಟ್ಯ ನೋಡಲು ಸುಂದರ, ನಮ್ಮೂರಿನಲ್ಲಿ ಇದೆ ಶಿವನ ಮಂದಿರ. ಓ my best friend, ಬಂದು ನನ್ನ ಫ್ರೆಂಡ್ಶಿಪ್ ಎಲ್ಲರೂ ಕೈಗೆ ಕಟ್ಟಿಕೊಂಡ ಫ್ರೆಂಡ್. ನನ್ನ ಹೆಸರು ಜಿ ಸಂಪದ. ಜಿ ಸಂಪದ.
ಮನಸ್ಸೆಂಬ ಗುಡಿಯೊಳಗೆ ಇರುವಳು ತಾಯಿ ಎಂಬ ದೇವತೆ, ಬೇರೆ ದೇವರು ಬೇಕಿಲ್ಲ ಎನಗೆ, ಉಣಿಸುವಳು ದಿನವು ಪ್ರೀತಿ ಎಂಬ ಮಮತೆ, ಈಕೆಯೇ ನನ್ನ ದೇವತೆ.